ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅದಾನಿ ಸಿಮೆಂಟ್‌ನ ನೀವ್ ಅಭಿಯಾನ NIE ಮೈಸೂರಿನಲ್ಲಿ ಅರವತ್ಮೂರು ಗುತ್ತಿಗೆದಾರರಿಗೆ ಸಬಲೀಕರಣ ನೀಡಿತು. ಅದಾನಿ ಸಿಮೆಂಟ್ (ಅಂಬುಜಾ ಮತ್ತು ACC ಸಿಮೆಂಟ್)ನ ಪ್ರಮುಖ ಉಪಕ್ರಮವಾದ ನೀವ್ ಅಭಿಯಾನವು, ರಚನಾತ್ಮಕ ತರಬೇತಿಯ ಮೂಲಕ ಕೌಶಲ್ಯರಹಿತ ಕಾರ್ಮಿಕರನ್ನು ತರಬೇತಿಪಡಿಸಿದ ಮೇಸನ್‌ಗಳು ಮತ್ತು ಗುತ್ತಿಗೆದಾರರನ್ನಾಗಿ ರೂಪಿಸುವ ಗುರಿಯನ್ನು ಹೊಂದಿದೆ. ಈ ಕಾರ್ಯಕ್ರಮವು ಕಸ್ಟಮೈಸ್ ಮಾಡಿದ ತರಬೇತಿ ಮಾಡ್ಯೂಲ್‌ಗಳನ್ನು ಒಳಗೊಂಡಿದೆ. ಈ ಸಂದರ್ಭದಲ್ಲಿ, ಭಾರತದ ನಿರ್ಮಾಣ ವಲಯದಲ್ಲಿ ಕೌಶಲ್ಯಪೂರ್ಣ ಕಾರ್ಮಿಕರಿಗೆ ಹೆಚ್ಚುತ್ತಿರುವ ಬೇಡಿಕೆಯನ್ನು ಪೂರೈಸುವ ಉದ್ದೇಶದಿಂದ ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಅಧ್ಯಯನವನ್ನು ಸಂಯೋಜಿಸಿರುವ ಒಂದು ದಿನದ ತರಬೇತಿ ಅಧಿವೇಶನವಾಗಿ ಈ ಕಾರ್ಯಕ್ರಮವನ್ನು ನಡೆಸಲಾಯಿತು. NIE ಮೈಸೂರಿನಲ್ಲಿ ನಡೆದ ಈ ತರಬೇತಿ ಕಾರ್ಯಕ್ರಮವು ಅರವತ್ಮೂರು ಗುತ್ತಿಗೆದಾರರ ಸಕ್ರಿಯ ಭಾಗವಹಿಸುವಿಕೆಗೆ ಸಾಕ್ಷಿಯಾಯಿತು. ಕಾರ್ಯಕ್ರಮದಲ್ಲಿ ಡಾ. ವಾದಿರಾಜ್ ಎನ್ ಆರ್ ಅವರಿಂದ "ಉಕ್ಕಿನ ಅಂದಾಜು ಮತ್ತು ವಿವರ", ಇಂಜಿನಿಯರ್ ಹಿತೇಶ್ ಪ್ರಸಾದ್ ಅವರಿಂದ "ಉತ್ತಮ ನಿರ್ಮಾಣ ಅಭ್ಯಾಸಗಳು" ಮತ್ತು NIE ಸಿವಿಲ್ ವಿಭಾಗದ ಲ್ಯಾಬ್ ತಂತ್ರಜ್ಞರಾದ ಶ್ರೀ ಗುರುಪ್ರಸಾದ್ ಅವರಿಂದ "ಸಿವಿಲ್ ಇಂಜಿನಿಯರಿಂಗ್ ಲ್ಯಾಬ್ ಸಲಕರಣೆಗಳ ಮೂಲಭೂತ ಪರೀಕ್ಷೆಗಳ" ಕುರಿತಂತೆ ವಿವರಣಾತ್ಮಕ ಅಧಿವೇಶನಗಳು ನಡೆಯುವ ಮೂಲಕ ಪ್ರಮುಖ ವಿಷಯಗಳನ್ನು ಒಳಗೊಂಡಿತು. ಕಾರ್ಯಕ್ರಮದಲ್ಲಿ ಡಾ. ಕೆ.ಸಿ. ಮಂಜುನಾಥ್ (ವೈಸ್ ಪ್ರಿನ್ಸಿಪಲ್, NIE Mysuru), ಡಾ. N C Balaji H O D civil engineering, Shrimati Hema H ಮತ್ತು ಡಾ. ಪುನೀತ್ ಬಿ ಕೊಟಗಿ. ಅಲ್ಲದೆ ಅದಾನಿ ಸಿಮೆಂಟ್‌ನ ಪರವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಇಂಜಿನಿಯರ್ ಹಿತೇಶ್ ಪ್ರಸಾದ್, ಪ್ರಾದೇಶಿಕ ತಾಂತ್ರಿಕ ಸೇವಾ ವ್ಯವಸ್ಥಾಪಕ, ಕರ್ನಾಟಕ ಮತ್ತು ಗೋವಾ, ಶ್ರೀ ರಾಮಚಂದ್ರ ರಾವ್ ಮತ್ತು ಶ್ರೀ ಶರತ್, ಪ್ರದೇಶ ಕಚೇರಿ ಉಸ್ತುವಾರಿಗಳು ಹಾಗೂ ಶ್ರೀ ಯೋಗಾನಂದ ಜಿಎಸ್ ಮತ್ತು ಶ್ರೀ ಜೀವನ್ ಎಂಎ, ತಾಂತ್ರಿಕ ಉಸ್ತುವಾರಿಗಳು, ಅಂಬುಜಾ ಸಿಮೆಂಟ್ ಮತ್ತು ACC ಸಿಮೆಂಟ್, ಮೈಸೂರು ಪ್ರದೇಶ ಕಚೇರಿ.
ಕಂಪ್ನಿಗೋ ಅಥವಾ ಎಲ್ಲೋ ಹೋಗ್ತೀವಿ, ಅಲ್ಲಿ ಅವ್ರು ಏನು ಕೊಡ್ತಾರೆ ಅದನ್ನು ನಾವು ತಗೊಂಡು ಅದನ್ನು ಉಪಯೋಗಿಸ್ತೀವಿ. ಆದರೆ ಅದ್ರ ಹಿಂದೆ ತುಂಬ ಟೆಕ್ನಿಕಲ್ ಪಾಯಿಂಟ್ಸ್ ಇರುತ್ತೆ ಅಥವಾ ಇಂಜಿನಿಯರಿಂಗ್ ವೈಸ್ ಏನೇನು ಇರುತ್ತೆ ಅಂತ ಕೆಲವುದನ್ನು ನಾನು ಹೇಳ್ತೀನಿ. ಇದೆಲ್ಲ ಬೇಸಿಕ್ಸ್, ಫಂಡಮೆಂಟಲ್ಸ್ ಅಷ್ಟೇ, ಏನು ತುಂಬ ಹೈ ಲೆವೆಲ್ ಏನಲ್ಲ. ಇದು ಮೊದಲು ಪ್ರಶ್ನೆ. ಈಗ ಸ್ಟೀಲ್ ಏನಕ್ಕೆ ಬೇಕು, ಕಬ್ಬಣ ಏನಕ್ಕೆ ಬೇಕು ಕಾಂಕ್ರೀಟ್ ಒಳಗಡೆ? ಬರೇ ಕಾಂಕ್ರೀಟ್ ಅದೇ ಥರ ಯೂಸ್ ಮಾಡೋಕ್ಕಾಗುತ್ತಾ ಇಲ್ವಾ? ಅದು ಮೊದಲ ಪ್ರಶ್ನೆ. ಅವಾಯ್ಡ್ ಮಾಡೋಕ್ಕಾದ್ರೆ ಮಾಡಲೇಬೋದಲ್ಲ ಅಲ್ವಾ? ಈಗ ಕಾಂಕ್ರೀಟ್ ಇದೆ, ಕಾಂಕ್ರೀಟ್ ಹಾಗೆ ಉಪಯೋಗಿಸಿ ಸ್ಟೀಲ್ನ ಅವಾಯ್ಡ್ ಮಾಡುವಂಥ ಪರಿಸ್ಥಿತಿ ಇದ್ರೆ ಅವಾಯ್ಡೇ ಮಾಡ್ಬಿಡ್ಬೋದು. ಮಾಡಿದ್ರೆ ಏನಾಗುತ್ತೆ ನಮಗೆ? We can reduce the cost, ಅಂದರೆ ದುಡ್ಡು ಕಮ್ಮಿ ಮಾಡ್ಬೋದು. ಓಕೆ, ಆ ಕೇಸಲ್ಲಿ ಮಾಡೋಕ್ಕಾಗೋದಿಲ್ಲ. ಅಥವಾ ಮೋಸ್ಟ್ ಆಫ್ the ಕೇಸಲ್ಲಿ ತುಂಬ ಕಡೆ ನಾವೇನು ಮಾಡ್ಬೋದು, ನಾವು ರೀಇನ್ಫೋರ್ಸ್ಮೆಂಟ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ನಾವು ಅದನ್ನು ಪ್ರೊವೈಡ್ ಮಾಡಲೇಬೇಕು.
ಸೊ ಬೇಸಿಕಲಿ ನೀವು ನೋಡಿರ್ತೀರಾ ಫಾರ್ ರೀಇನ್ಫೋರ್ಸಿಂಗ್ ಸ್ಟೀಲ್ ಅಥವಾ ಕೆಲವು ಟೈಮ್ ವೈರ್ಸ್ ಥರನೂ ಕೂಡ ಬರುತ್ತೆ. ಡಯಾಮೀಟರ್ ಕಮ್ಮಿ ಆದಾಗ, for example six M M, ಆರು ಎಮ್ ಎಮ್ ಡಯಾಮೀಟರ್ ಇದ್ದಾಗ it will be given in the form of a wire. ಜಾಸ್ತಿ ಆದಾಗ ಆದಾಗ ಏನಾಗುತ್ತೆ ನಿಮಗೆ? ಮಾಮೂಲಿ ರೆಗ್ಯುಲರ್ ಸಪ್ಲೈ ಆಗುತ್ತೆ, you pin ಥರ ಬರುತ್ತೆ. ಓಕೆ, ಸೊ ನೀವೆಲ್ಲ ನೋಡಿರ್ತೀರ. ಅದು ಮ್ಯಾಕ್ಸಿಮಮ್ ಎಷ್ಟಿರ್ಬೋದು ಲೆಂತ್? ಅದು ಒಂದು full length of the bar. So generally standard ಆಗಿ ಬರೋದು ಹನ್ನೆರಡು ಮೀಟರ್. ಹನ್ನೆರಡು ಮೀಟರ್. ಹನ್ನೆರಡು ಮೀಟರ್ ಅಂದರೆ it is approximately forty feet, ನಲವತ್ತಡಿ ಬರುತ್ತೆ. ಕಂಪ್ರೆಷನ್ ಅಂತ ಕರೀತೀವಿ. ಫಾರ್ ಎಕ್ಸಾಂಪಲ್, ಕಾಂಕ್ರೀಟ್ ಒಂದು ಬ್ಲಾಕ್ ಇದೆ ಅಂತ ಅನ್ಕೊಳ್ಳಿ. ಸುಮ್ಮನೆ one one fifty by one fifty by. So concrete ಬ್ಲಾಕ್ನ ನಾನು ಟೆಸ್ಟ್ ಮಾಡ್ತಾ ಇದ್ದೀನಿ. ಸೊ ನಾನೇನು ಮಾಡ್ತೀನಿ? I apply the load. Load ಈ ಥರ ಅಪ್ಲೈ ಮಾಡ್ತೀನಿ. ಓಕೆ, ಸೊ ಅವಾಗ ಏನಾಗುತ್ತೆ? It is called as compression. ಅಂದರೆ ಲೋಡ್ ಈ ಥರ ಅಪ್ಲೈ ಆಗ್ತಾ ಇದೆ. So concrete, it has got a very large capacity to resist the compressive compressive force. ಇನ್ನೊಂದು ಕಡೆ ಏನಾಗುತ್ತೆ? ಬೇಗ ಫೇಲ್ಯೂರ್ ಆಗ್ಬಿಡುತ್ತೆ. ಓಕೆ, ಸುಲಭವಾಗಿ ಕಾಂಕ್ರೀಟ್ ಏನಾಗುತ್ತೆ? ಫೇಲ್ಯೂರ್ ಆಗ್ಬಿಡುತ್ತೆ. ಆದರೆ ನಾನು when ever I use, ಅಂದರೆ ನಾನು ಯಾವಾಗ ಕಾಂಕ್ರೀಟ್ನ ಯೂಸ್ ಮಾಡ್ತೀನಿ, ರೀಇನ್ಫೋರ್ಸ್ ಕಾಂಕ್ರೀಟ್ನ, ಸೊ ನನಗೆ ಏನು ಮಾಡಬೇಕು? ಕಾಂಕ್ರೀಟು ಕಂಪ್ರೆಷನ್ನು ತೊಗೋಬೇಕು, ಟೆನ್ಷನ್ನು ಕೂಡ ತೊಗೋಬೇಕು. ಕಂಪ್ರೆಷನ್ ಅಂದರೆ ಈ ಥರ ಒತ್ತಡ ಹಾಕೋದು, ಟೆನ್ಷನ್ ಅಂದರೆ ಈ ಥರ. Okay, compression and tension. So ಎಲ್ಲ ಒತ್ತಡದಲ್ಲೇ ಇರುತ್ತೆ ಅಂತಿಲ್ಲ, ಇನ್ನೊಂದು ಕಡೆ ಕೆಲವು ಸಮಯ ಈ ಥರ ಬರುತ್ತೆ. Okay, so that is nothing but assumption ಮಾಡ್ಕೊಂಡಿರ್ತೀವಿ, ಇಂತಿಂಥ ಲೋಡ್ ಬರುತ್ತೆ, ಇಂತಿಂಥ ಜನ ಬರ್ತಾರೆ, ಇಂತಿಂಥ ಕಡೆ ಇರುತ್ತೆ ಇದು, ಇಂಥ ಕಾಂಕ್ರೀಟ್ ಉಪಯೋಗಿಸ್ಬೋದು, ಇಂಥ ಸ್ಟೀಲ್ ಉಪಯೋಗಿಸ್ಬೋದು. ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಅದು ಚೇಂಜ್ಗಳು, ಅದನ್ನ ಚೇಂಜ್ ಮಾಡಿಬಿಟ್ರೆ ಏನಾಗುತ್ತೆ? It leads to lot of problems. Crack ಬರುತ್ತೆ, ಡಿಫ್ಲೆಕ್ಷನ್ ಆಗ್ತಾ ಇರುತ್ತೆ. ಓಕೆ, ಸೊ ಆಮೇಲಿಂದ ನಿಮಗೆ ನೆಕ್ಸ್ಟು ಫರ್ದರ್ ಲೋಡ್ ತೊಗೊಳಲ್ಲ ಅದು, ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಅಂದರೆ ಏನರ್ಥ? ಡಿಸೈನ್ ಯಾರು ಮಾಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಏನು ಮಾಡ್ತಾ ಇದ್ದೀವಿ, ಹೆಂಗೆ ಇಂಪ್ಲಿಮೆಂಟ್ ಆಗ್ತದೆ. ಆದಷ್ಟು ಅದೇ ಥರ ಇಂಪ್ಲಿಮೆಂಟ್ ಆದರೆ, ಅಂದರೆ ಸೈಟಲ್ಲಿ ನೀವು ಹಾಗೆ ಕೊಟ್ಟರೆ it is better. Okay.
Again, I repeat, pozzolana is the name derived from the Roman word pozzolum. Fly ash. ಇವತ್ತು ನಾವೇನು ಫ್ಲೈ ಆಶ್ ಹಾಕ್ತಾ ಇದ್ದೇವೆ, it's not a new concept. Yes, ಇಂಡಿಯಾದಲ್ಲಿ it must have come before twenty five years. We must have shifted from O P C, ordinary Portland cement, to P P C, Portland Pozzolana cement, maybe around twenty five years before. But the concept is not new. It has been told that the oldest structures, I'll just show you some of the oldest structures where pozzolana has been used. See.
ಹೋಗ್ತಾ ಹೋಗ್ತಾ ನೀವು ಹೇಳ್ದಂಗೆ ಆರು ಇಂಚ್ ಇದ್ದಿದ್ದು ಎಂಟು ಇಂಚ್ ಆಗುತ್ತೆ ಅಥವಾ ಇನ್ನೂ ಜಾಸ್ತಿ ಮಾಡ್ಬೋದು. ಓಕೆ, ಸೊ ಆ ಥರ ನಾವು ಪ್ರೊವೈಡ್ ಮಾಡ್ತೀವಿ. ಹಿಂಗೆ ಬರ್ತಾ ಇದೆ.
ಬಾಲ್ಕನಿ ಬೀಮ್ ತಳ್ಬೇಕಾದ್ರೆ ಆ ಥರ ಕೊಟ್ರೆ ಗ್ರಿಪ್ ಎತ್ತಿಡ್ಕತ್ತದೆ ಅಂತ ಮೇನ್ ಕಾಲಮ್ಗೆ ಆ ಥರ ಕೊಟ್ಟಿರೋದು.
ಇವಾಗ ನೀವು ಹೇಳ್ದಂಗೆ ಈಗ ಫಾರ್ ಎಕ್ಸಾಂಪಲ್ ಇದು ಕಾಲಮ್, ಇದು ಇಲ್ಲಿ ನೋಡಿ ಪ್ರೈಮರಿ ಬೀಮ್. ಪ್ರೈಮರಿ ಬೀಮ್ ಅಂದ್ರೆ ಮೈನ್ ಬೀಮ್, ಜಾಸ್ತಿ ಡೆಪ್ತ್ ಇರುತ್ತೆ. ಇದು ಸೆಕೆಂಡರಿ ಬೀಮ್, ಸೆಕೆಂಡರಿ ಬೀಮ್ ಅಂದ್ರೆ ಕಮ್ಮಿ ಇರುತ್ತೆ ಡೆಪ್ತ್. ಅರ್ಥ ಆಗ್ತಿದ್ಯಾ? ಇವಾಗ ಇದರಲ್ಲಿಂದ ಬರೋ ಲೋಡು ಏನ್ ಲೋಡ್ ಬರುತ್ತೆ ಕಾಲಮ್ಗೆ ಹೋಗ್ಬೇಕು, ಇದರಿಂದ ಬರೋ ಲೋಡು ಕಾಲಮ್ಗೆ ಹೋಗ್ಬೇಕು. ಓಕೆ, ಇವಾಗ ಏನ್ ಮಾಡ್ಬೇಕು ಇಲ್ಲಿ ಅಂದ್ರೆ ವೆರಿ ಇಂಪಾರ್ಟೆಂಟ್, ಈ ಜಂಕ್ಷನ್ ಇದೆಯಲ್ಲ ಇಲ್ಲಿ ತುಂಬಾ ಕಂಜೆಷನ್ ಆಗುತ್ತೆ, ನಿಮ್ಗೆ ಚೆನ್ನಾಗಿ ಗೊತ್ತದು. ಎಲ್ಲಾ ಕಡೆಯಿಂದ ಸ್ಟೀಲ್ ಬರ್ತಾ ಇದೆ, ನಾಲ್ಕು ಕಡೆಯಿಂದ ಸ್ಟೀಲು ಪ್ಲಸ್ ಮೇಲೆ ಕೆಳಗೆ ಇಷ್ಟೂ ಸ್ಟೀಲ್ ಬರ್ತಾ ಇದೆ. ಇವಾಗ ಇಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ವೆರಿ ಇಂಪಾರ್ಟೆಂಟ್, ಇಲ್ಲಿ ಯಾವುದೇ ರೀತಿಯಾದ ಟೈಸ್ ಕೊಡಂಗಿಲ್ಲ, ಒಳಗಡೆ ಕೊಡೋ ಅವಶ್ಯಕತೆ ಇಲ್ಲ. ಆಮೇಲೆ ಸ್ಟೀರಪ್ಸ್ ಒಳಗೆ ಬರೋ ಅವಶ್ಯಕತೆ ಇಲ್ಲ, ಆಯ್ತಾ? ಆಮೇಲಿಂದ ನೆಕ್ಸ್ಟ್ ಇಲ್ಲಿ ನೋಡಿ, ಸೆಕೆಂಡರಿ ಬೀಮ್ ಇದೆಯಲ್ಲ, ಈ ಬಾಟಮ್ ರೈನ್ಫೋರ್ಸ್ಮೆಂಟ್ ಇದೆಯಲ್ಲ, ನೀವು ನಾಲ್ಕು ಬಾರ್ ಇದ್ರೆ ಬರೀ ಎರಡು ಬಾರ್ ಕೊಡೋದು ಸಾಕು. ಈ ಕಡೆಯಿಂದನೂ ಅಷ್ಟೇ, ಫಾರ್ ಎಕ್ಸಾಂಪಲ್ ಇಪ್ಪತ್ತು twenty M M dia twenty five dia ಕೊಡ್ತಿರ್ತೀರ, ನಾಲ್ಕು ಬಾರ್ ಹೋಗ್ತಾ ಇದ್ರೆ ಅದು ಒಳಗಡೆ ಹೋದ್ರೆ ಕಾಂಕ್ರೀಟ್ ಆಗುತ್ತೆ.
ಹೌದು ಸರ್.
ನೀವೇನ್ ಮಾಡ್ಬೋದು ಅವಾಗ, ಬರೀ ಎರಡು ಬಾರ್ ತೊಗೊಂಡೋದ್ರೆ ಸಾಕು. ಅಥವಾ ನೀವು ಡಯಾಮೀಟರ್ ಕಮ್ಮಿ ಮಾಡ್ಬೋದು, ಇಪ್ಪತ್ತು ಡಯಾ ಇದ್ರೆ ಇಲ್ಲಿ ಹೋಗ್ಬೇಕಾದ್ರೆ ನೀವು ಬರೀ sixteen M M twelve M M ಕೊಟ್ಟರು ಆಗುತ್ತೆ, ಜಸ್ಟ್ ಎರಡು ಬಾರ್ ಇರ್ಬೇಕಷ್ಟೇ.
Sixteen ಹಾಕೋಬೋದು.
ಇದು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ಬೀಮಲ್ಲಿ ಒಂದು ಬಿಲ್ಡಿಂಗ್ ಅಂದ್ರೆ ಆ ಬಿಲ್ಡಿಂಗ್ ಅಲ್ಲಿ ವೀಕೆಸ್ಟ್ ಪಾಯಿಂಟ್ ಅಂದ್ರೆ ಬೀಮ್ ಕಾಲಮ್. ಸೊ ಎಷ್ಟು ಮಟ್ಟಕ್ಕೆ ಸ್ಟೀಲ್ ಬಂದಿರುತ್ತೆ ಅಂದ್ರೆ ಅಲ್ಲಿ ಕಾಂಕ್ರೀಟಿಗೆ ಕರೆಕ್ಟ್ ಆಗುತ್ತೆ. ಓಕೆ, ಸೊ ಇದು.
ಏನ್ ಮಾಡ್ತೇವೆ ಥರ್ಮಲ್ ಪವರ್ ಪ್ಲಾಂಟ್ಗಳಲ್ಲಿ coal. What are the different types of coals? ನಾವು ಕಾಲ್ ಸ್ಕೂಲ್ಗಳಲ್ಲಿ ಕಲ್ತೀವಿ. What are different type of coal? Anthracite, bituminous, sub bituminous, lignite, ಅಲ್ಲ, different type of coal. So coal ನೀವು ಯಾವ ಟೈಪಿನ ಕೋಲ್ ಯೂಸ್ ಮಾಡ್ತೀರಿ, ಯಾವ ಟೈಪಿನ ಕೋಲ್ ನಿಮಗೆ ಅವೈಲೇಬಿಲಿಟಿ ಇದೆ, ಅದೇ ಟೈಪಿನ ಕೋಲ್ಗಳನ್ನು ನಾವು ಇಲ್ಲಿ ಯೂಸ್ ಮಾಡ್ತೀವಿ. ಸೊ ಅದರಿಂದ ನಿಮಗೆ fly ash quality also it differs. I just show you why we see we add slag, we add fly ash. See, you see the properties of cement. ಸಿಮೆಂಟ್ನಲ್ಲಿ ಏನೆಲ್ಲ ಇದೆ? ಸಿಮೆಂಟ್ನಲ್ಲಿ ಸಿಲಿಕಾ ಇದೆ, ಸಿಮೆಂಟ್ನಲ್ಲಿ ಎಲಿಮಿನಾ ಇದೆ, cement has got iron, cement has got calcium oxide, cement has got magnesium oxide, cement has got S O three. So ಇದೆಲ್ಲ ಮೆಟೀರಿಯಲ್ಸ್ ನಿಮಗೆ ಸಿಮೆಂಟ್ನಲ್ಲಿ ಇದೆ. If you take fly ash, you see fly ash, I told you F class and C class fly ash. ಇಂಡಿಯಾದಲ್ಲಿ ಸಿಗುವಂತ fly ash more of siliceous percentage, more of siliceous percentage. If you see here silica, silica content S I O two is around fifty two percent. Okay, you see other materials, alumina ಇದೆ, ಅದರಲ್ಲಿ ಐರನ್ ಇದೆ, ಕ್ಯಾಲ್ಸಿಯಂ ಇದೆ. ಸೊ ಏನು ಮೆಟೀರಿಯಲ್ಸ್ ನಿಮಗೆ ಸಿಮೆಂಟಿನಲ್ಲಿದೆ, ಅದೇ ಮೆಟೀರಿಯಲ್ಸ್ ನಿಮಗೆ ಫ್ಲೈ ಆಶ್ ಅಲ್ಲಿ ಕೂಡ ಇದೆ.